Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಟಿಫನ್ಗೆ ಬಂದು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಇದನ್ನು ಬೀಟ್ರೋಟ್ ಕಟ್ ಮಾಡೋ ತನಕ ಲೇಟ್ ಆಗಿಬಿಡುತ್ತೆ ಯಾವಾಗಲೂ ಅಷ್ಟೇ. ಬೇರೆ ತರಕಾರಿ ಎಲ್ಲ ಬೇಗ ಕಟ್ಟಾಗುತ್ತೆ, ಈ ಬೀಟ್ರೋಟ್ ಮಾತ್ರ ತುಂಬ ಲೇಟಾಗಿ ಆಗುತ್ತೆ. ಕಟ್ ಮಾಡೋಕ್ಕೇ ಸ್ವಲ್ಪ ಟೈಮ್ ತಗೊಳುತ್ತದು. ಇದರಿಂದ ನಮ್ಮ ಯಜಮಾನ್ರು ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳ್ತಾನೇ ಇದ್ದರು. ಈಗ ಮಕ್ಳಿಗೂ ಸ್ಕೂಲ್ ಇಲ್ಲ ಅಲ್ವಾ, ಅದರಿಂದ ಅವ್ರಿಗೆ ಮಾತ್ರ ಟಿಫನ್ ಕೊಡಬೇಕು. ಅವರು ನೀರು ತಂದು ಇಡೋ ತನಕ ಆಚೆ ಹೋಗಿ ನಾನು ಇದನ್ನು ಬೇಗ ಬೇಗ ಮಾಡೋದ ಅಂತ ಮಾಡಿ ವಿಷಲ್ ಹಾಕ್ತಾಯಿದ್ದೀನಿ. ಆಗಲೇ ಆಯಿತಾ ಟಿಫನ್ನು ಅಂತ ಕೇಳ್ತಾಯಿದ್ರು. ಒಂದು ಕೆಲಸ ಮಾಡು, ಈಗ ತಟ್ಟೆಲಿ ಹಾಕ್ಕೊಡ್ಬೇಡ, ಬಾಕ್ಸ್ಗೆ ಹಾಕ್ಬಿಡು, ನಾನು ಅಲ್ಲೇ ಹೋಗಿ ನಾಷ್ಟ ಮಾಡ್ಕೋತೀನಿ ಅಂದರು. ಅದಕ್ಕೋಸ್ಕರ ನೀರಿಗೆ ಹೋಗಿದ್ದಾರೆ. ಈಗ ಅವ್ರು ಬರೋಷ್ಟರಲ್ಲಿ ಅವ್ರಿಗೆ ಬೇಕಾಗಿರೋ 3 ಚಪಾತಿನೂ ಹಾಗೆ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ ಬೇಗ ಬೇಗ. ಈ ಪಲ್ಯ ಮಾಡೋ ವೀಡಿಯೋನ ನಾನು ಫಸ್ಟೇ ಅಪ್ಲೋಡ್ ಮಾಡಿದ್ದೀನಿ, ಅದರಿಂದ ನಾನು ಹೇಳೋಕ್ಕೆ ಹೋಗಲಿಲ್ಲ. ಈಗ ಬೀಟ್ರೋಟ್ ಪಲ್ಯ ಬಂದು ಎಗ್ ಹಾಕಿ ಕೂಡ ಮಾಡ್ಬೋದು, ಇಲ್ಲ ಕರಿಮೀನಿದ್ದರೆ ಅದನ್ನು ಕೂಡ ಹಾಕಿ ಮಾಡ್ಬೋದು. ಇವತ್ತು ಎಗ್ಗೂ ಇಲ್ಲ ಕರಿಮೀನು ಇಲ್ಲ, ಖಾಲಿ ಆಗಿಬಿಟ್ಟೈತೆ. ಅದಕ್ಕೆ ಕಡಲೆಬೇಳೆ ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ರಿಯನ್ ಕೂಡ ಹೇಳ್ತಾನೇ ಇದ್ದೀನಿ, ಹೋಗಿ ಫೇಸ್ ವಾಶ್ ಮಾಡ್ಕೊಬಂದ್ಬಿಡು ಅಂತ. ಯಾಕಂದರೆ ಚಪಾತಿ ಸುಡಬೇಕಾದ್ರೇ ಒಬ್ಬರಾದ್ಮೇಲೆ ಒಬ್ರಿಗೆ ಕೊಟ್ಬಿಟ್ರೆ ಅದೊಂದು ಕೆಲಸ ಮುಗಿಯುತ್ತೆ. ಈಗ ಇವ್ರಿಗೆ ಮಾಡಿಕೊಟ್ಬಿಟ್ಟು ಆಮೇಲೆ ನಾನು ನಾಷ್ಟ ಮಾಡಿ ಆಫ್ ಮಾಡಿರ್ತೀನಿ ಎಲ್ಲ, ಆಮೇಲೆ ಹೊಟ್ಟೆ ಹಸಿಯುತ್ತೆ ಮಾಡಿಕೊಡಿ ಅಂತ ಇರ್ತಾರೆ. ನನಗೆ ಆ ಕೆಲಸ ಬಿಟ್ಬಿಟ್ಟು ಅರ್ಧಂಬರ್ಧ ಬಿಟ್ಬಿಟ್ಟು ಬರೋಕ್ಕೆ ಇಷ್ಟ ಇರಲ್ಲ. ಅದಕ್ಕೆ ಇದನ್ನು ಮುಗಿಸ್ಬಿಡೋದ ಟಿಫನ್ದು ಅಂದ್ಬಿಟ್ಟು ಕರೀತಾ ಇದ್ದೀನಿ. ಹ್ಞೂ ಅಂತ ಇದ್ದಾಳೆ, ಹೋಗ್ತಾನೇ ಇಲ್ಲ ಹಲ್ಲುಜ್ಜೋಕ್ಕೆ. ಈಗ ಫಸ್ಟು ಬೇಗ ಬೇಕಾಗಿರೋದು ನಾಷ್ಟ ಬಂದು ನಮ್ಮ ಯಜಮಾನ್ರಿಗೆ, ಅದಕ್ಕೋಸ್ಕರ ಅವ್ರಿಗೆ ಮಾತ್ರ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನನ್ನ ವೀಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಇಷ್ಟ ಆದರೆ ವಿಡಿಯೋ ಲೈಕ್ ಕೊಡಿ. ಶಾಪ್ಸಿ ಅಂತ ಆ್ಯಪ್ ಬರುತ್ತಲ್ಲ, ಅದರಲ್ಲಿ 2 ಆಯಿಲ್ ಡಿಸ್ಪೆನ್ಸರ್ ಆಯಿಲ್ ಬಾಟ್ಲನ್ನ ಆರ್ಡ್ರ್ ಮಾಡಿದ್ದೆ. ಅದೊಂದು 4 ಡೇಸ್ ಬಿಟ್ಕೊಂಡು ನಿನ್ನೆ ಸಾಯಂಕಾಲ ಬಂತು ನಮಗೆ. ನಾನು ಓಪನ್ ಮಾಡಿ ನೋಡಿದ್ರೆ ಕ್ಯಾಪ್ ಬಂದು ನಾನು ಆ ಥರ ಡಿಸೈನಲ್ಲಿ ತರಿಸಿರಲಿಲ್ಲ, ಬೇರೆ ಡಿಸೈನ್ ತರಿಸಿದ್ದೆ. ಇದು ಒಂಥರ ಇದೆ ಲಾಕು, ಅದು ಒಡೆದೋಗ್ಬಿಟ್ರೆ ಅಷ್ಟೇ, ಅದು ವೇಸ್ಟ್ ಅಷ್ಟೇ. ಅದರಿಂದ ನಾನು ರಿಟರ್ನ್ ಮಾಡೋದ ಅಂತ ನೋಡ್ತಾನೇ ಇದ್ದೆ, ಆದರೆ ಆ ಆಪ್ಷನು ಆನ್ ಆಗ್ತಾ ಇರಲಿಲ್ಲ. ನಾಳೆ ತನಕ ಟೈಮ್ ಇದೆ ಅಂತ ಹೇಳಿದ್ರು. ಆಮೇಲೆ ದಿಢೀರಂತ ನೋಡಿದ್ರೆ ಸ್ವಲ್ಪ ಹೊತ್ತು ಬಿಟ್ಟು 1-2 hour ಬಿಟ್ಬಿಟ್ಟು ಪುನಃ ನಾನು ಅದನ್ನು ಬೇಡ ಎಕ್ಸ್ಚೇಂಜ್ ಮಾಡಿಬಿಡೋದ ಅಂತ ನೋಡಿದ್ರೆ, ನಿಮಗೆ ಆಗೋಯ್ತು ಟೈಮು ಅಷ್ಟೇ, ಈಗ ತಗೊಂಡಿರೋದು ತಗೊಂಡಿರಂಗೆ ಅಷ್ಟೇ, ನಾವು ಚೇಂಜ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮೆಸೇಜ್ ಕಳಿಸ್ಬಿಟ್ರು. ನಾನು 2-3 ಸರಿ ಟ್ರೈ ಮಾಡಿದೆ, ಆಗಲೇ ಇಲ್ಲ. ಅದು ಒಂದು 164 ರುಪೀಸು, ಫಸ್ಟು 82 ರುಪೀಸ್ ಅಂತ ತೋರಿಸ್ತಿತ್ತು. ಸರಿ, ಇಷ್ಟು ಕಡಿಮೆನಾ ಅಂತ ಆರ್ಡ್ರ್ ಮಾಡಿದ್ಮೇಲೆ ಗೂಗಲ್ ಪೇ ಮಾಡಬೇಕಾದ್ರೆ ಎರಡು ಬಾಟ್ಲಿಗೆ ಬೆಲೆ ಸೇರಿಸಿ 164 ಅಂತೇನೋ ಬಂತು. ಸರಿ, ಗೂಗಲ್ ಪೇ ಮಾಡಿದ್ದೆ, ನೋಡಿದ್ರೆ ಈಗ ಆಗಲ್ಲ ಅಂತ ಇದು ಮಾಡಿದ್ರು ಅಂದ್ಬಿಟ್ಟು, ಸರಿ ಆಯಿಲ್ ಹಾಕಿ ಇಟ್ಕೊಳ್ಳೋದ ಬಿಡು, ಈಗೇನು ಮಾಡೋಕ್ಕಾಗಲ್ಲ, 164 ತಾನೇ ಅಂತ ಸುಮ್ಮನಾಗ್ಬಿಟ್ಟು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಕಿಚನ್ ಕೌಂಟ್ರ್ ಟಾಪು, ಸ್ಟವ್ವು ಎಲ್ಲ ಕ್ಲೀನಾಗಿ ಒರೆಸ್ಕೊಂಡೆ. ವಾರಕ್ಕೊಂದ್ಸರಿ ಇಲ್ಲಾಂದರೆ 15 ದಿವ್ಸಕ್ಕೊಂದ್ಸರಿ ಈ ಥರ ಸ್ಟವ್ ಕೆಳಗಡೆ ಹಾಲೆಲ್ಲ ಸುರಿದಿರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಕಾಕ್ರೋಚ್ ಎಲ್ಲ ಬಂದು ಸೇರ್ಕೊಬಿಡುತ್ತೆ, ಸ್ಮೆಲ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದರಿಂದ ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಸೋಪು ನಾರೆಲ್ಲ ಹಾಕಿ ಬ್ರಷ್ ಮಾಡಿ ಕ್ಲೀನಾಗಿ ಒರೆಸ್ಕೋತೀನಿ. ಹಾಗೆಯೇ ದೇವ್ರ ಸಾಮಾನ ಕ್ಲೀನ್ ಮಾಡೋದ ಅಂತ ಪೀತಾಂಬರಿ ಹಾಕಿ ಫುಲ್ಲು ಬೆಳಗಿದ್ದೀನಿ. ಬಟ್ಟೆ ಹಾಕಿ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಇದಾದಮೇಲೆ ದೇವ್ರ ಮನೆಯೆಲ್ಲ ಫೋಟೋ ಎಲ್ಲ ಒರೆಸಿ, ಆ ಮನೆಯೆಲ್ಲ ದೇವ್ರ ಮನೆನ ಫುಲ್ಲು ಕ್ಲೀನಾಗಿ ಒರೆಸ್ಕೊಂಡು ಬಂದು ಆಮೇಲೆ ಇದನ್ನು ಜೋಡಿಸಿ ಪೂಜೆ ಮಾಡಬೇಕು ನಾನು. ಈಗ ನೋಡಿ, ಎಲ್ಲ ಒರೆಸಿ ಕ್ಲೀನ್ ಮಾಡಿ ಪೂಜೆ ಮುಗೀತು. ಜಪ್ಸರ ಪ್ರೇಯರ್ ಬಂದು ಸಾಯಂಕಾಲ ಮಾಡ್ತೀನಿ, ಈಗ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಊಟ ಮಾಡಿ ಆಯಿತು, ಮಕ್ಕಳದು ಆಯಿತು, ನಂದು ಆಯಿತು. ಮಧ್ಯಾಹ್ನ 1-2 ಗಂಟೆ ಮೇಲೆ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದ ಅಂತ ಮಾಡ್ಕೋತಾ ಇದ್ದೀನಿ. ಅವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೋತಾ ಇದ್ದರೆ ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಒಟ್ಟಿಗೆ ಕೊಳೆ ಆಗ್ಬಿಟ್ಟು ಫುಲ್ಲು ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಅದರಿಂದ ಟೈಮ್ ಸಿಕ್ಕಿದಾಗೆಲ್ಲ ಈ ಥರ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹಂಗೆ ನೋಡೋಕ್ಕೂ ಕ್ಲೀನಾಗಿರುತ್ತೆ. ಈ ಟೈಮಲ್ಲಿ ನಮ್ಮ ಯಜಮಾನ್ರು ವೀಡಿಯೋ ಕಾಲ್ ಮಾಡಿದರು, ಏನು ಮಾಡ್ತಾಯಿದ್ಯಾ ಅಂತ. ಈ ಥರ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ಕೆ, ಸುಮ್ಮನೆ ಕೂತ್ಕೊಳ್ಳಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತೀಯ, ಸ್ವಲ್ಪ ಹೊತ್ತು ಮನಗಿ ರೆಸ್ಟ್ ತೊಗೊಳೋದಿಲ್ವಾ ಅಂತ ಕೇಳ್ತಾಯಿದ್ರು. ಮಧ್ಯಾಹ್ನ ಟೈಮಲ್ಲಿ ನಾನು ಅಷ್ಟು ಮನ್ಗೋಕೆ ಹೋಗಲ್ಲ, ಯಾಕಂದರೆ ನೈಟ್ ಟೈಮಲ್ಲಿ ನಿದ್ದೆ ಬರೋಲ್ಲ ಅಂದ್ಬಿಟ್ಟು ಮನ್ಗೋಲ್ಲ ನಾನು ಮಧ್ಯಾಹ್ನದೊತ್ತು, ಪ್ರಾಕ್ಟೀಸ್ ಇಲ್ಲ ನನಗೆ. ಫ್ರೆಂಡ್ಸ್, ಈಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.